ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ವದಿಗೆರೆ ಗ್ರಾಮದಲ್ಲಿ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಒಂಬತ್ತಕ್ಕೆ ಸರಿಯಾಗಿ ಹೃದಯ ಭಾಗವಾಗಿರುವ ಶಹಜಾನ್ ಸರ್ಕಲ್ ಸಂಘದ ವತಿಯಿಂದ ಜೈ ಬಜರಂಗಬಲಿ ಮೂರ್ತಿಯ ಮುಂಭಾಗದಲ್ಲಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ಹರ್ಷಿತ್ ಮೆಲೋಡಿಸ್ ಆರ್ಕೆಸ್ಟ್ರಾ ತುಮಕೂರು ಇವರಿಂದ ಕಾರ್ಯಕ್ರಮ ಜರುಗಿತ್ತು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಜಗದೀಶ್ ಎಂಡಿ ಅವರು ನಡೆಸಿಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಿಡಿಒ ಯುವರಾಜ್ ಅವರು ನಡೆಸಿಕೊಟ್ಟರು ಮತ್ತು ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಈ ಶಹಜಾನ್ ಸರ್ಕಲ್ನಲ್ಲಿ ವಿಘ್ನೇಶ್ವರನ ಮಂದಿರವನ್ನು ನಿರ್ಮಾಣ ಮಾಡಲಾಗಿತ್ತು. ಈ ದೇವಾಲಯದ ನಿರ್ವಹಣೆಗೆ ಗ್ರಾಮ ಪಂಚಾಯಿತಿಯ ಜಾಗವನ್ನು ಕೊಟ್ಟು ದೇವಸ್ಥಾನಕ್ಕೆ ಧನ ಸಹಾಯ ಮಾಡಿರುತ್ತಾರೆ. ಊರಿನ ಗ್ರಾಮಸ್ಥರು ಸಹ ಅವರವರ ಶಕ್ತಿಗನುಗುಣವಾಗಿ ಧನ ಸಹಾಯ ಮಾಡಿರುತ್ತಾರೆ ಮತ್ತು ಭಕ್ತಾದಿಗಳು, ಯುವಕರು ಎಲ್ಲ ಸೇರಿಕೊಂಡು ಶಹಜಾನ್ ಸಂಘದ ಆಡಳಿತ ಮಂಡಳಿಯವರು ವೇದಿಕೆಯನ್ನು ನಿರ್ಮಾಣ ಮಾಡಿ ದಾನಿಗಳಿಗೆ ವೇದಿಕೆ ಮೇಲೆ ಸನ್ಮಾನಿಸಲಾಯಿತು. ಈ ಸನ್ಮಾನದಲ್ಲಿ ಪಿಡಿಒ ಯುವರಾಜ್ ಹಾಗೂ ಗ್ರಾಮ ಪಂಚಾಯಿತಿಯ ಕೆಂಚಪ್ಪ, ರವಿಕುಮಾರ್, ಸುಬ್ರಹ್ಮಣ್ಯ, ಕುಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಸದಸ್ಯರು ಹಾಗೂ ಹಾಲಿ ಸದಸ್ಯರು ಮತ್ತು ದೇವಸ್ಥಾನಕ್ಕೆ ಸಹಕರಿಸಿದ ಎಲ್ಲ ಊರಿನ ಗ್ರಾಮಸ್ಥರು ಹಾಜರಿದ್ದರು. ಕನ್ನಡ ಹಿತರಕ್ಷಣಾ ಸಮಿತಿಯ ರಾಯ್ಕರ್ ನಟರಾಜ್ ಹಾಗೂ ವಡ್ನಾಳ್ ಯೋಗೇಶ್ವರ್ ಮತ್ತು ನಾಗರತ್ನ ಚನ್ನಗಿರಿ ಹಾಗೂ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಚನ್ನಗಿರಿ ತಾಲೂಕು ಅಧ್ಯಕ್ಷರೂ ಆದ ಡಿ ಗಿರೀಶ್ ವದಿಗೆರೆ ಇವರೆಲ್ಲರೂ ಸಹ ವೇದಿಕೆ ಮೇಲೆ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಯ್ಕರ್ ನಟರಾಜ್ ಕನ್ನಡ ಚಿತ್ರಗೀತೆಯನ್ನು ಜನರ ಮನರಂಜಿಸಲು ಆರ್ಕೆಸ್ಟ್ರಾದವರು ಹಾಗೂ ಸಂಘದ ಜೊತೆಗೂಡಿ ಎಲ್ಲ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಜನಗಳ ಮನರಂಜನೆ ಕಾರ್ಯಕ್ರಮ ಮುಖಾಂತರ ಮನರಂಜಿಸಿದರು. ಗಣಪತಿಯ ವಿಶೇಷ ವದಿಗೆರೆ ಗ್ರಾಮದ ಎಲ್ಲ ಗಣೇಶನನ್ನು ವಿಸರ್ಜನೆ ಮಾಡಿದ ನಂತರ ಈ ಶಹಜಾನ್ ಸರ್ಕಲ್ಲಿನ ಗಣೇಶನನ್ನು ಇಪ್ಪತ್ತೊಂದು ದಿವಸಕ್ಕೆ ರಾಜಬೀದಿ ಮೆರವಣಿಗೆಯಲ್ಲಿ ಸಂಗೀತದ ವಾಹನದ ಜೊತೆಗೂಡಿ ರಾತ್ರಿ ವೇಳೆ ವಿಸರ್ಜನೆ ಮಾಡಲಾಗುವುದು. ಈ ಸಂಘಟನೆಯ ಯುವಕರು ಹಾಗೂ ಮುಖಂಡರುಗಳು ಸುರೇಶ್ ದೇವರಾಪುರ, ಜಗದೀಶ್ ಎಂಡಿ, ಮಂಜುನಾಥ್ ಕುದುರೆ, ಸುನಿಲ್ ಕಲ್ಲು, ಹರೀಶ್ ಎಚ್ ಆರ್, ರಮೇಶ್ ಬಿಸಿ, ಪ್ರದೀಪ್ ಕುದುರೆ, ನವೀನ್ ಉಪ್ಪಿಟ್ಟು, ಪ್ರಭು ಉಪ್ಪಿಟ್ಟರ್, ಮಹೇಶ್ ಹೊಟ್ಟೆ, ಜಬ್ಬೀರ್ ಸಾಹೇಬ್, ರಂಗನಾಥ ಸ್ವಾಮಿ, ಮೇಕೆ ಶರತ್ ತಂಗಡಿ, ಪ್ರಭು ಕುಟ್ಟಿ, ರುದ್ರೇಶ್ ಸ್ವಾಮಿ, ಹೋಲಿ ಈರಣ್ಣ, ಪೀರಣ್ಣ, ಜಗದೀಶ್ ಎಂಡಿ, ಅನಿಲ್ ಗಿಡ್ಡ, ಮಲ್ಲಿಕಾರ್ಜುನ್ ಎಡಿ, ನವೀನ್ ಕರೆಲಕ್ಕಿ, ವಿನಯ್ ಗುರೂಜಿ, ಆದಿಲ್ ಸಾಹೇಬ್ ಹಾಗೂ ಇನ್ನು ಇತರೆ ಸಂಗಡಿಗರು ಉಪಸ್ಥಿತರಿದ್ದರು. ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟರು. ಇವರೆಲ್ಲರೂ ಸಹ ಶಹಜಾನ್ ಸಂಘದ ವತಿಯಿಂದ ವಂದನೆಗಳನ್ನು ತಿಳಿಸಲಾಯಿತು. ಈ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಖಜಾಂಚಿ ಮತ್ತು ಸದಸ್ಯರುಗಳು ಸೇರಿಕೊಂಡು ಹತ್ತೊಂಬತ್ತು ವರ್ಷದ ನಂತರ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಿಕೊಟ್ಟರು. ಹೊದಿಗೆರೆ ಗ್ರಾಮಸ್ಥರು ವಿಘ್ನೇಶ್ವರನ ಸನ್ನಿಧಿಯಲ್ಲಿ ಈ ರಸಮಂಜರಿ ಕಾರ್ಯಕ್ರಮವನ್ನು ಬಹಳ ಸಡಗರದಿಂದ ವೀಕ್ಷಿಸಿ ಸಂಭ್ರಮಿಸಿದರು. ಮತ್ತು ಈಗಿನ ಯುವಕರುಗಳು ಪ್ರತಿ ವರ್ಷ ಇದೇ ರೀತಿ ಎಲ್ಲ ಜನಾಂಗದವರು ಸೇರಿ ಕಾರ್ಯಕ್ರಮವನ್ನು ನಿರ್ವಹಿಸುತ್ತಾ ಬಂದರೆ ನಮ್ಮ ಸಹಾಯ ಯಾವಾಗಲೂ ಇರುತ್ತದೆ ಎಂದು ಊರಿನ ಗ್ರಾಮಸ್ಥರು ಹಾರೈಸಿದರು.